ಪಂಚಾಶ ವದನೋದ್ಭೂತಾನ್ ಪಂಚತತ್ವಾದಿ ನಾಯಕಾನ್ ಪಂಚಬ್ರಹ್ಮ ಮಯಾನೌಮಿ ಪಂಚಾಚಾರ್ಯಾನ್ ಜಗದ್ಗುರು. ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆ ಮಾಡ್ಕೊಳ್ತಾ ಬಹಳ ಅಪರೂಪವಾಗಿರುವಂತ ಕಾರ್ಯಕ್ರಮ. ನಾನು ಇದ್ರ ಬಗ್ಗೆ ಅತೀ ಹೆಮ್ಮೆಯಿಂದ ಹೇಳ್ಕೋಬೇಕು ಅಂತಂದ್ರೆ, ನಮ್ಮ ಹುಡುಗರೆಲ್ಲ ಕೈಗೆ ಸಿಗ್ತಾ ಇಲ್ಲ ಅನ್ನುವ ಭಾವನೆ ಇತ್ತು. ಆದ್ರೆ ದೂರ ದೂರ ಬೇರೆ ಬೇರೆ ದೇಶದಲ್ಲಿದ್ದುಕೊಂಡು ವೀರಶೈವ ಐಕ್ಯತಾ ಮಂಡಳಿಯ ಮುಖಾಂತರ ಈ ಒಂದು ಆನ್ಲೈನ್ ಪ್ರವಚನ ಕಾರ್ಯಕ್ರಮ ಏರ್ಪಡಿಸ್ತಕ್ಕಂತ ವೀರಶೈವ ಐಕ್ಯತಾ ಮಂಡಳಿಯ ಎಲ್ಲಾ ಸದಸ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ನನಗೆ ಏನ್ ಹೇಳ್ಬೇಕಂತೂ ಗೊತ್ತಿಲ್ಲ, ಆದ್ರೆ ಮನ ತುಂಬಿ ಒಬ್ಬರು ಸ್ವಾಮಿಗಳು ಮಾಡುವ ಕಾರ್ಯವನ್ನ ಈ ಎಲ್ಲಾ ಯುವಕರು ಮಾಡ್ತಾ ಇದ್ದೀರಲ್ಲ, ಇದಕ್ಕಿಂತ ಇನ್ನೇನು ಬೇಕಾಗಿಲ್ಲ. ನಮಗಂತೂ ಬಹಳ ಸಂತೋಷ ಆಗಿದೆ. ಬಹುಶಃ ಜಗದ್ಗುರು ಪಂಚಾಚಾರ್ಯರು ನಿಮಗಿಂತ ಒಂದು ಅಪರೂಪವಾಗಿರುವ ಸುಬುದ್ಧಿಯನ್ನ ಕರುಣಿಸಿದಾರಲ್ಲ. ಇವತ್ತು 23ನೇ ತಾರೀಕು 24 ದಿನದಿಂದ ಈ ಒಂದು ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳ ಕುರಿತಾಗಿ ಹಾಗೂ ರಂಭಾಪುರಿ ಹಿಂದಿನ ಜಗದ್ಗುರು ಗಂಗಾಧರ ಜಗದ್ಗುರುಗಳ ಕುರಿತಾಗಿ, ಈಗ ಕಾಶಿ ಪೀಠದ ಕುರಿತಾಗಿ ನೀವೇನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ನಿಮ್ಮನ್ನ ನಾನು ಸ್ವಾಮಿಗಳಾಗಿ ಆಶೀರ್ವದಿಸ್ಬೇಕು ಸರಿನೇ ಸರಿ. ಆದ್ರೆ ಒಳ್ಳೆಯದನ್ನ, ಅಂದ್ರೆ ನಮ್ಮವರು ಒಳ್ಳೆಯದನ್ನ ಮಾಡಿದಾಗ ನಮ್ಮವರು ಅಭಿನಂದಿಸ್ಬೇಕು, ಅದು ಬಹಳ ಮುಖ್ಯವಾಗಿರುವಂತದ್ದು. ಯಾರಿಗಾದ್ರೂ ಅಕಸ್ಮಾತ್ ಆಗಿ ಬೈದ್ ಹೇಳ್ಬೇಕಾಗಿತ್ತಂದ್ರೆ ಒಳಗ್ ಹೇಳ್ಬೇಕಂತೆ. ಆಮೇಲೆ ನಮ್ಮವರು ಒಳ್ಳೆ ಕೆಲಸವನ್ನ ಮಾಡಿದಾಗ 4 ಜನರ ಮುಂದೆ ಹೇಳ್ಬೇಕಂತೆ. ಆಗ ಹುಡುಗರ್ಗುನು ತುಂಬಾ ಖುಷಿ ಆಗ್ತದೆ. ನಿಮ್ಗೆಲ್ಲರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಮನತುಂಬಿ ಹಾರೈಸ್ತಾ ಇವತ್ತು ವಿಶೇಷವಾಗಿರುವ ಕಾರ್ಯಕ್ರಮ ಕಾಶಿ ಪೀಠದ ಪರಂಪರೆ ಹಾಗೂ ವೀರಭದ್ರ ಜಗದ್ಗುರುಗಳ ಮತ್ತು ವಿಶ್ವೇಶ್ವರ ಜಗದ್ಗುರುಗಳ ಕುರಿತಾದ ಚಿಂತನಾ ಕಾರ್ಯಕ್ರಮ. ಈ ಕಾರ್ಯಕ್ರಮದೊಳಗೆ ಉಪದೇಶಾಮೃತವನ್ನ ನೀಡ್ಲಿಕ್ಕೆ ಸನ್ನದ್ಧರಾಗಿರ್ತಕ್ಕಂಥ ಯುವ ಸ್ವಾಮಿಗಳು, ಬಹಳ ಪಂಡಿತರು, ಪರಮ ಪೂಜ್ಯ ಗುರುಸಿದ್ಧ ಮಣಿಕಂಠ ಶಿವಾಚಾರ್ಯ ಸ್ವಾಮಿಗಳು ಉಪದೇಶ ಅಮೃತವನ್ನ ಮಾಡ್ಲಿಕ್ಕೆ ಸನ್ನದ್ಧರಾಗಿದ್ದಾರೆ. ಮತ್ತು ಗುರುಕುಲದ ಸಾಧಕರು ಅಂತ ಅನ್ಕೊಳ್ತಿದ್ವಿ ನಾವೇನೋ ಅಲ್ಲೇ ಪೀಠದಲ್ಲೇ ಕೂತ್ಕೊಂಡು ವೇದಘೋಷ ಮಾಡ್ತಾರಂತ ಅನ್ಕೊಂಡಿದ್ದೀವಿ. ಆದ್ರೆ ಇವತ್ತು ಎಂತದಂತಂದ್ರೆ ಅಲ್ಲಿ ಆನ್ಲೈನ್ ಕ್ಲಾಸ್ ಮಾಡಿ ಆನ್ಲೈನ್ ಮುಖಾಂತರನೇ ವೇದಘೋಷ ಮಾಡಿಸಿದಾರಲ್ಲ, ಇದು ಬಹಳ ಬಹುಶಃ ಈ ಆನ್ಲೈನ್ ಅನ್ನೋದಕ್ಕೆ ಕಾಶಿಪೀಠ ಉದಾಹರಣೆನೆ. ಏನ್ ಅದ್ಭುತವಾದ ವೇದಘೋಷವನ್ನ ಮಾಡಿದ್ರು. ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಒಳಿತಾಗ್ಲಿ ಅಂತ ಹೇಳಿ ಕೇಳ್ತಾ ನಾನು ಕಾಶಿ ಪೀಠದ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರ ಶ್ರೀಪಾದಕ್ಕೆ ಅನಂತ ಅನಂತ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಬಹಳ ಖುಷಿ ಆಗಿದೆ ನನಗೆ. ಬಹಳ ಖುಷಿ ಆದಾಗ ನಾನು ಆನಂದವಾಗಿ ಹಾಡ್ತಾ ಇರ್ತೀನಿ, ತೋಚಿದ್ದನ್ನ ಗೀಸ್ತಾ ಇರ್ತೀನಿ. ಆ ತೋಚಿದ್ದನ್ನ ಗೀಚಿದ್ದೆ ವಚನ ಆಗಿ ಹೊರಹೊಮ್ಮಿದಾವೆ. ಒಂದು ವಚನವನ್ನ ಹೇಳಿ ನಿಮ್ ಮುಂದೆ ನಾನು ಮಾತಾಡ್ತೀನಿ. ಮತ್ತೆ ಜೊತೆ ಜೊತೆಗೆ ಇನ್ನೊಂದೇನಂತಂದ್ರೆ, ನೀವೆಲ್ಲರೂ ಕೂಡ ಇವತ್ ನಾನು ನಿನ್ನೆ ಗಂಗಾಧರ್ ಅವ್ರಿಗೆ, ಬೇರೆ ದೇಶದಲ್ಲಿ ಇರ್ತಕ್ಕಂಥ ಗಂಗಾಧರ್ ಅವ್ರಿಗೂ ಮಾತಾಡಿದ್ವಿ. ಅವರೆಲ್ಲ ಬಹಳ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡುವಾಗ ನನ್ ಖುಷಿ ಆಯ್ತು. ಅದಕ್ಕಾಗಿ ಇವತ್ತು ಈ ಪಂಚಪೀಠಗಳ ಕುರಿತಾಗಿ, ಅದು ವೀರಶೈವ ಐಕ್ಯತಾ ಮಂಡಳಿ, ಎಂತ ಅಪರೂಪವಾಗಿ ಐಕ್ಯತಾ ಮಂಡಳಿ ನೆನಪಿಟ್ಟುಕೊಳ್ಳಿ. ನಿಮ್ಮ ಕಾರ್ಯ ಈಗ ಸಾಧನೆ ಮಾತಾಗ್ಬೇಕಂತೆ, ಮಾತನಾಡೋದೇ ಸಾಧನೆ ಆಗ್ಬಾರ್ದಂತೆ. ನಿಮ್ಮ ಸಾಧನೆ ಮಾತಾಗ್ತದೆ, ಅದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಒಂದು ವಚನವನ್ನ ಹೇಳಿ ನಾನು ಮುಂದಿನ ನಾನು ನಿಮ್ ಜೊತೆ ಈಗ ನಾನು ಉಪದೇಶ ಅಮೃತ ನೀಡ್ತೀನಿ, ನಾನು ನೀವು ಹೇಳಿದ್ದೆಲ್ಲ ಕೇಳಿ ಆ ಹುಚ್ಚುತನ ನನಗಿಲ್ಲ, ನಿಮ್ ಜೊತೆ ಬೆರಿತಾ ಇದ್ದೀನಿ ಅನ್ನೋದೇ ಒಂದು ಖುಷಿ ನನಗೆ. ಆ ರಂಭಾಪುರಿ ಪೀಠದುಶಿರು ಸಮೃದ್ಧಿ ತತ್ವ ಹಸಿರು ಧ್ವಜವ ಹಿಡಿದ ರೇಣುಕಗೆ ಬಾಗಯ್ಯ, ಹಸಿರು ಧ್ವಜವ ಹಿಡಿದ ರೇಣುಕಗೆ ಬಾಗಯ್ಯ ಬಾಗಯ್ಯ.
ಬರ್ತದಲ್ಲ.
ಉಜ್ಜಯಿನಿ ಪೀಠದುಶಿರು, ಉಜ್ಜಯಿನಿ ಪೀಠದುಶಿರು ತ್ಯಾಗ ತತ್ವ, ಕೆಂಪು ಧ್ವಜವ ಹಿಡಿದ ಮರುಳಾರಾಧ್ಯರಿಗೆ ಶಿರವ ಭಾಗಯ್ಯ ಭಾಗಯ್ಯ. ಕೇದಾರ ಪೀಠದುಶಿರು ವಿಶಾಲತೆಯಯ್ಯ, ನೀಲಿ ಧ್ವಜವ ಹಿಡಿದ ಏಕೋ ರಾಮಾರಾಧ್ಯರಿಗೆ ಶರಣು ಶರಣಯ್ಯ. ಶ್ರೀಶೈಲ ಪೀಠದುಶಿರು ಶುಚಿಶೀಲ ತತ್ವ, ಬಿಳಿಯ ಧ್ವಜವ ಹಿಡಿದ ಪಂಡಿತಾರಾಧ್ಯರಿಗೆ ನಮಿಸಯ್ಯ ನಮಿಸಯ್ಯ. ಕಾಶಿ ಪೀಠದುಶಿರು ಪರಿಪಕ್ವತೆಯಯ್ಯ, ಹಳದಿ ಧ್ವಜವ ಹಿಡಿದ ವಿಶ್ವಾರಾಧ್ಯರಿಗೆ ತಲೆಬಾಗಯ್ಯ ಹುಕ್ಕೇರೀಶ ಹುಕ್ಕೇರೀಶ. ಪಂಚಪೀಠಗಳ ಪರಂಪರೆ ಬಹಳ ದೊಡ್ಡದು. ನಾವೆಂದ ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕು. ಬಹುಶಃ ಮೂಲ ಪಂಚಪೀಠಗಳು ಎಷ್ಟು ಅದ್ಭುತವಾದ ಕಾರ್ಯವನ್ನ ಮಾಡಿದವೆ ಅಂದ್ರೆ ಇಡೀ ಭರತ ಖಂಡದ ತುಂಬೆಲ್ಲ ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಕಾಶಿ, ಈ ಪಂಚಪೀಠಗಳ ಪ್ರಭಾವ ಕೇವಲ ಭಾರತ ದೇಶಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆನೆ ಅದರ ಸಂದೇಶವನ್ನ ಸಾರುವ ಅಪರೂಪದ ಒಂದು ತತ್ವ ಪಂಚಪೀಠಗಳ ಪರಂಪರೆಯಲ್ಲಿ ಅದು. ಅದಕ್ಕಾಗಿ ಅಂತ ಜಗದ್ಗುರು ಪಂಚಾಚಾರ್ಯರನ್ನ ಸ್ಮರಣೆ ಮಾಡಿಕೊಂಡು ಕಾಶಿ ಪೀಠದ ಬಗ್ಗೆ ಹೇಳಬೇಕು ಅಂತಂದ್ರೆ, ನಾವು ಕಾಶಿ ಪೀಠದಲ್ಲಿ ಬಹಳಷ್ಟು ಜನ ಅಧ್ಯಯನ ಮಾಡಿದ್ದಾರೆ. ಅಂದ್ರೆ ನಾವು ಕೇವಲ ಗುರುವರ್ಗ ಅಂತಲ್ಲ, 600 ಜನ ಅಲ್ಲಿ ಕಲ್ತಿದ್ದಾರೆ. 600 ಜನ ಅಂದ್ರೆ ಕಲ್ತಿದ್ದಾರೆ ಅಂದ್ರೆ ಅಲ್ಲಿ ಅನೇಕ ಜಗದ್ಗುರುಗಳಾಗಿದ್ದಾರೆ, ಪಂಚಪೀಠದ ಜಗದ್ಗುರುಗಳಾಗಿದ್ದಾರೆ, ವಿರಕ್ತ ಪೀಠದ ಗುರುಗಳು ಜಗದ್ಗುರುಗಳಾಗಿದ್ದಾರೆ. ಅಷ್ಟೇ ಏಕೆ, ಸಿದ್ಧಾರೂಢ ಪರಂಪರೆಯಲ್ಲೂ ಕೂಡ ಸಾಕಷ್ಟು ಜನ ಸ್ವಾಮಿಗಳಲ್ಲಿ ಕಲಿತು ಹೋಗಿದ್ದಾರೆ. 600 ವಿದ್ಯಾರ್ಥಿಗಳು ಗುರುಕುಲ, ಅಲ್ಲಿ ಗುರುಕುಲದ ಕಲಿತು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಹೋಗಿದ್ದಾರೆ. ಮತ್ ಬಹುಶಃ ಲಕ್ಷದಲ್ಲಿ ಇಟ್ಟುಕೊಳ್ಳಿ, ಇದನ್ನ ಎಂತ ಕಾಶಿ ಪೀಠ ಅಂತಂದ್ರೆ ಗುರುಕುಲಕ್ಕೂ ಗುರುಗಳನ್ನ ಕೊಟ್ಟ ಗುರುಕುಲ ಅಂತಂದ್ರೆ ಕಾಶಿ ಪೀಠದ ವಿಶ್ವಾರಾಧ್ಯ ಗುರುಕುಲ. ಅದಕ್ಕೆ ನಾವೀಗೆಲ್ಲ ಶತಮಾನೋತ್ಸವವನ್ನು ಕೂಡ ಸಂಭ್ರಮದಿಂದ ಆಚರಣೆ ಮಾಡಿದ್ದೇವೆ. ನಾವೆಲ್ಲ ಹೆಮ್ಮೆ ಅಂತಂದ್ರೆ ಈ ದೇಶದ ನೆಚ್ಚಿನ, ಭಾರತ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ವಿಶ್ವಾರಾಧ್ಯ ಗುರುಕುಲದ ಶತಮಾನೋತ್ಸವಕ್ಕೆ ಆಗಮಿಸಿ 18 ಭಾಷೆಯೊಳಗೆ, 18-19 ಭಾಷೆಯೊಳಗೆ ಸಿದ್ಧಾಂತ ಶಿಖಾಮಣಿ ಯಾಪನ್ನ ಲೋಕಾರ್ಪಣೆ ಮಾಡಿದ್ರು. ಆ ಸಂದರ್ಭದಲ್ಲಿ ಪ್ರಧಾನಿಯವರು ಇಷ್ಟು ಭಾವುಕರಾಗಿ ನೋಡಿದ್ರು ಅಂತಂದ್ರೆ, ವೀರಶೈವ ಧರ್ಮ ಅದು ವಿಶಾಲವಾಗಿರುವಂತ ಧರ್ಮ. ಸಿದ್ಧಾಂತ ಶಿಖಾಮಣಿಯನ್ನ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲೂ ಕೂಡ ಹೇಳೋ ಹಾಗೆ ಮಾಡ್ಬೇಕು ಅನ್ನೋ ಮಾತನ್ನ ಹೇಳಿದ್ರಲ್ಲ, ಇದಕ್ಕಿಂತ ಹೆಮ್ಮೆ ನಾವ್ ಏನ್ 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 ಪಡ್ಬೇಕು? ಅದಕ್ಕಾಗಿ ಅದರಲ್ಲಿಯೂ ಕಾಶಿ ಪೀಠದ ವಿಚಾರ ಬಂದಾಗ ವೀರಶೈವರೆಲ್ಲ, ವೀರಶೈವ ಐಕ್ಯತಾ ಮಂಡಳಿ ಅದ, ವೀರಶೈವರ ಮೊಟ್ಟ ಮೊದಲ ಗುರುಕುಲ ಅಂದ್ರೆ ಅದು ಕಾಶಿ ಪೀಠದ ವಿಶ್ವಾರಾಧ್ಯ ಗುರುಕುಲ. ಶಿವಯೋಗ ಮಂದಿರ, ಸಾಕಷ್ಟು ಜನ ಸ್ವಾಮಿಗಳ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು ಶಿವಯೋಗ ಮಂದಿರವನ್ನ ಸ್ಥಾಪನೆ ಮಾಡಿದ್ರು. ಶಿವಯೋಗ ಮಂದಿರದಲ್ಲಿಯೂ ಕೂಡ ಪಾಠ ಮಾಡಿದ ಗುರುಗಳು ಎಲ್ ಕಲ್ತಿದ್ದಾರೆ? ಕಾಶಿ ಪೀಠದಲ್ಲೇ ಕಲ್ತಿದ್ದಾರೆ. ಅಂದ್ಮೇಲೆ ಕಾಶಿ ಪೀಠದ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕೂಡ ಕಡಿಮೆ, ನಾವೆಲ್ಲ ಹೆಮ್ಮೆ ಪಡಬೇಕು. ಅಂತ ಪಂಚಪೀಠದ ಪರಂಪರೆಯ ಪೀಠ ಅದು ನಮ್ಮ ಪೀಠ, ಕಾಶಿಯ ಪೀಠ ಅನ್ನೋದನ್ನ ಹೆಮ್ಮೆಯಿಂದ ಹೇಳ್ಕೋಬೇಕು. ಜೊತೆಗೆ ಇವತ್ತು ವಿಶೇಷವಾಗಿ ನನಗೇನ್ ಹೇಳ್ಬೇಕು ಏನೋ ಗೊತ್ತಾಗಲ್ಲ, ತ್ರಿವೇಣಿ ಸಂಗಮ ಅಂತಾರಲ್ಲ, ಈ ವೀರಶೈವ ಐಕ್ಯತಾ ಮಂಡಳಿಯವರು ಒಂದು ಸಬ್ಜೆಕ್ಟ್ ಇಟ್ರೆ ಸರಿ, ಇದು ಹಂಗಲ್ಲ. ಇದು ಹೇಳ್ತೀವಲ್ಲ ನಾವು, ತ್ರಿವೇಣಿ ಸಂಗಮ, ಗಂಗಾ, ಯಮುನಾ, ಸರಸ್ವತಿ ಮೂರು ಸೇರಿಸ್ಬಿಟ್ಟಿದ್ದಾರೆ. ಕಾಶಿ ಪೀಠದ ವಿಚಾರ, ಆ ವೀರಭದ್ರ ಜಗದ್ಗುರುಗಳ ವಿಚಾರ, ಆಮೇಲೆ ವಿಶ್ವಾರಾಧ್ಯರ ಜಗದ್ಗುರುಗಳ ವಿಚಾರ. ಏನ್ ಹೇಳಿದ್ರು ಅಲ್ಲಿ ಇದು ತ್ರಿವೇಣಿ ಸಂಗಮನೆ. ಇಂಥದ್ರೊಳಗೆ ವೀರಭದ್ರ ಜಗದ್ಗುರುಗಳ ಕುರಿತಾಗಿನೂ ಕೂಡ ಅನೇಕ ಚಿಂತನೆಗಳನ್ನು ಗುರುಗಳು ಮಾತಾಡೋರಿದ್ದಾರೆ. ಬಹಳ ಚಂದ ಮಾತಾಡ್ತಾರ ಅವ್ರು, ಖುಷಿ ಆಗ್ತದೆ. ಅವ್ರು ಮಾತಾಡೋರಿದ್ದಾರೆ, ಅವ್ರ ಮಾತುಗಳನ್ನ, ಅವ್ರ ಉಪದೇಶಗಳನ್ನ ನಾವು ಕೇಳೋಣ. ಆದ್ರೆ ವೀರಭದ್ರ ಜಗದ್ಗುರುಗಳು ಇನ್ನೂ ಒಂದೇನಂತಂದ್ರೆ ಕಾಶಿ ಪೀಠದ ಹಿರಿಮೆ ಎಂತದು ಅಂತಂದ್ರೆ, ವೀರಭದ್ರ ಜಗದ್ಗುರುಗಳು ಕಲ್ತಷ್ಟು ಭಾಷೆ ಯಾರು ಕಲ್ತಿರ್ಲಿಲ್ಲ. ಅಂದ್ರೆ ನಮ್ಮ ಕೇವಲ ಪಂಚಪೀಠ ಒಂದೇ ಅಂತ ಅನ್ಕೋಬೇಡಿ, ಇಡೀ ಸ್ವಾಮಿಯ ಕುಲಕ್ಕೆ ಭಾರತದ ಈ ಸಂತ ಪರಂಪರೆ ಸ್ವಾಮಿ ಕುಲ ಅಂತ ಏನದಲ್ಲ, ಈ ಎಲ್ಲದಕ್ಕೂ ಕೂಡ ಹೆಮ್ಮೆ ಆಗ್ತಕ್ಕಂಥದ್ದು ಏನಂತಂದ್ರೆ, ಇಷ್ಟು ಭಾಷೆ ಮಾತಾಡ್ತಕ್ಕಂತ ಒಬ್ಬ ಜಗದ್ಗುರುಗಳು ಯಾರೂ ಇಲ್ಲ. ಎಲ್ಲಾ ಭಾಷೆಯನ್ನು ಮಾತಾಡ್ತಕ್ಕಂಥವ್ರು ಪರಮ ಪೂಜ್ಯ ವೀರಭದ್ರ ಜಗದ್ಗುರುಗಳು ಮಾತಾಡ್ತಾ ಇದ್ರು. ಅಷ್ಟೇ ಏಕೆ ನಿಮ್ಗೆ ಇನ್ನೂ ಒಂದು ಹೇಳ್ಬೇಕು ಅಂತಂದ್ರೆ, ಇವರು ನಾವೆಲ್ಲ ಕವಿ ಅಂದ್ರೆ ಬರಿತಾ ಇರ್ತೀವಿ, ನಾವು ಬರಿತೀವಿ, ಕವನ ಅನ್ನೋದು ಅಷ್ಟು ಸುಲಭ ಅಲ್ಲ. ಆದ್ರೆ ಇವ್ರು ಬಾಲಕವಿ, ಬಾಲ್ಯದಿಂದಲೂ ಕೂಡ ಬರೀತಾ ಇದ್ರು, ಆವಾಗನೇ ಬರಿತಾ ಇದ್ರು. ಅದಕ್ಕಾಗಿ ನಾವು ಯಾವಾಗ ನಾವು ಬಾಲಕವಿ ಯಾಕೆಂದ್ರ ಭಾವುಕರಾಗಿ ಬರಿತೀವಲ್ಲ, ಆಗ ನಾವು ಬಾಲಕವಿ ಆಗ್ಲಿಕ್ಕೆ ಸಾಧ್ಯದ. ಪರಮ ಪೂಜ್ಯ ಜಗದ್ಗುರುಗಳು ಬಾಲಕವಿಗಳಾಗಿದ್ರು. ವೇದ ತೀರ್ಥ ಪರೀಕ್ಷೆಯನ್ನ ಇಬ್ಬರೇ ಮುಗಿಸಿದ್ದಾರೆ. ಅದರಲ್ಲಿ ಒಬ್ರು ನಮ್ಮ ವೀರಭದ್ರ ಜಗದ್ಗುರುಗಳು. ಜೊತೆಗೆ ಇನ್ನೊಂದೇನಂತಂದ್ರೆ ವಿಭೂತಿ, ಈ ತ್ರೈಮಾಸಿಕ ಪತ್ರಿಕೆ ಈಗ ಮರಾಠಿಯಲ್ಲಿ ಅದ, ತೆಲುಗು ಭಾಷೆಯಲ್ಲಿ ಮೊದಲ ಆರಂಭ ಮಾಡಿದವರು ವೀರಭದ್ರ ಜಗದ್ಗುರುಗಳು.
ಅಂತ ವೀರಭದ್ರ ಜಗದ್ಗುರುಗಳ ಕುರಿತಾಗಿನೂ ಕೂಡ ಅನೇಕ ಚಿಂತನೆಗಳು ಇವತ್ತು ನಡೀತಾವೆ. ನಮಗೆ ಇನ್ನೊಂದೇನಂತಂದ್ರೆ ವೀರಶೈವರಿಗೆ ಮೂಲ ಪುರುಷ ವೀರಭದ್ರನೇ. ಅಂತ ವೀರಭದ್ರ ಮಹಾಸ್ವಾಮಿ ಹೆಸರನ್ನ ಇಟ್ಟುಕೊಂಡು ವೀರಭದ್ರ ಜಗದ್ಗುರುಗಳು ಅನೇಕ ಸಾಧನೆಯನ್ನ ಮಾಡಿದ್ದಾರೆ. ವಿಶ್ವಾರಾಧ್ಯ ಜಗದ್ಗುರುಗಳ ಬಗ್ಗೆ ಅಂತೂ ಹೇಳಿದ್ರು ಬಹುಶಃ ತಾಯಿಯನ್ನ ನೋಡಿದ್ರೆ ಎಷ್ಟು ಆನಂದ ಆಗ್ತದಲ್ಲ, ಅಂತ ಅಪರೂಪದ ಗುರು ತಾಯಿ ವಿಶ್ವಾರಾಧ್ಯ ಜಗದ್ಗುರುಗಳು. ವಿಶ್ವಾರಾಧ್ಯ ಜಗದ್ಗುರುಗಳ ಕುರಿತಾಗಿಯೂ ಕೂಡ ಚಿಂತನೆ ಅದ. ಅವ್ರು ಮಾತಾಡ್ತಾ ಇರ್ಲಿಲ್ಲ, ಎಲ್ಲರ ಜೊತೆ ಪ್ರೀತಿಯಿಂದ ಬೆರೆಯೋದು. ಅವ್ರ ನಗುನೇ ಒಂದು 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 ಮುಗುಳ್ನಗೆ, ಅವ್ರ ಮುಗುಳ್ನಗೆನೆ ಒಂದು ಅದ್ಭುತವಾಗಿರುವಂತದ್ದು. ಅದಕ್ಕೆ ಪರಮ ಪೂಜ್ಯ ವಿಶ್ವಾರಾಧ್ಯ ಜಗದ್ಗುರುಗಳ ಕುರಿತಾಗಿನೂ ಕೂಡ ಅನೇಕ ಚಿಂತನೆಗಳನ್ನ ಇಟ್ಟಿದ್ದೀರಿ ಇಲ್ಲಿ. ನೀವು ಇವತ್ತು ಒಂದ್ ಏನು ಪ್ರತಿಜ್ಞೆ ಮಾಡ್ಕೋಬೇಕು ಅಂತಂದ್ರೆ, ಇಲ್ಲೆಲ್ಲಾ ಇದ್ದವರು ಒಂದ್ ಸರಿ ಜೀವನದಾಗ ಒಂದ್ ಸರಿ ಆದ್ರೂ ಸಿದ್ಧಾಂತ ಶಿಖಾಮಣಿಯನ್ನ ಒಂದ್ ಬಾರಿ ನಾವು ಪೂರ್ಣ ಪ್ರಮಾಣದಲ್ಲಿ ಒಂದ್ ಬಾರಿ ಎಲ್ಲ ಪದೇ ಪದೇ ಓದ್ಬೇಕು, ಆದ್ರೆ ಒಂದ್ ಬಾರಿ ಆದ್ರೂ ಓದ್ಲೇಬೇಕು ಅನ್ನೋದನ್ನ ನೀವೆಲ್ಲರೂ, ಯಾಕಂದ್ರೆ ಒಂದ್ ಭಾಷೆಯಲ್ಲಿ ಎಲ್ಲಾ ಭಾಷೆಯಲ್ಲಿ ಸಿಗ್ತಾವೀಗ. ಅಂತ ಕಾರ್ಯ ಕಾಶಿ ಪೀಠ ಮಾಡಿದೆ. ಕಾಶಿ ಪೀಠದ ಬಗ್ಗೆ ನಮಗಂತೂ ಅತೀವ ಅಭಿಮಾನ. ಯಾಕಂತಂದ್ರೆ ಎಲ್ಲಾ ಪೀಠಗಳ ಬಗ್ಗೆನೂ ಅಭಿಮಾನ. ಅದರಲ್ಲಿ ನಮ್ಮ ಪಂಚಪೀಠ ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಕಾಶಿ, ಈ 5 ಪೀಠಗಳು ಬಹಳ ದೊಡ್ಡ ಕಾರ್ಯ ಮಾಡಿದಾವೆ. ಆದ್ರೆ ವಿದ್ವತ್ ಲೋಕದೊಳಗೆ ಅಪರೂಪವಾಗಿರುವ ಕಾರ್ಯವನ್ನ ಮಾಡಿರುವ ಪೀಠ ಕಾಶಿ ಪೀಠ ಅನ್ನೋದನ್ನ ಹೆಮ್ಮೆಯಿಂದ ನಾವು ಹೇಳ್ಬಹುದು. ಜೊತೆಗೆ ಪ್ರಸ್ತುತ ಜಗದ್ಗುರುಗಳಾಗಿರ್ತಕ್ಕಂಥ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರು ಇವತ್ತೇನಾದ್ರೂ ನಮ್ಮ ಜೊತೆ ಅವರು ಈ ಕಾಶಿ ಪೀಠಕ್ಕೆ ಆಗ್ಲಿಲ್ಲ ಅಂದ್ರೆ ಸಿದ್ಧಾಂತ ಶಿಖಾಮಣಿಯನ್ನ ನಾವ್ ಇಷ್ಟು ಭಾಷೆಯಲ್ಲಿ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ. ನಮಗೆ ಇನ್ನೊಂದೇನಂತಂದ್ರೆ ಈಗ್ಲೂ ಕೂಡ ಇಷ್ಟು ಇಳಿಯ ವಯಸ್ಸಿನಲ್ಲಿಯೂ ಕೂಡ ಇನ್ನೂ ಕಲಿಬೇಕೆಂಬುವ ಹಂಬಲ ಅವ್ರಿಗೆ. ಈಗ ಅವರೆಲ್ಲ ಸಂಸ್ಕೃತ ಕಾವ್ಯವನ್ನು ಕೂಡ ರಚನೆ ಮಾಡ್ತಾ ಇದ್ದಾರೆ. ಅಂತ ಪರಮ ಪೂಜ್ಯ ಜಗದ್ಗುರುಗಳ ವಿಚಾರ ಕುರಿತಾಗಿ ನೀವು ಅನೇಕ ಕಾರ್ಯಕ್ರಮಗಳನ್ನ ಮಾಡಿದಿರಿ. ಬಹಳ ಸಂತೋಷ. ನಿಮ್ ಜೊತೆ ನಾವ್ ಯಾವತ್ತೂ ಕೂಡ ಇರ್ತೀವಿ. ಇರುವುದು ನಮ್ಮ ಧರ್ಮ ಅದು. ಯಾಕಂತಂದ್ರೆ ನೀವು ಮಾಡುವ ಕಾರ್ಯದ ಜೊತೆ ಜೊತೆಗೆ ನಾವ್ ಇರುವುದು ನಮ್ಮ ಧರ್ಮ. ಅದಕ್ಕೆ ನಿಮ್ ಜೊತೆ ಇದು ಆ ಉಪದೇಶ ಅಥವಾ ಆ ಪ್ರಾಸ್ತಾವಿಕ ಅನ್ನೋಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ನೋಡುವ ಖುಷಿನೇ ಹೆಚ್ಚಾಗಿದೆ ಅನ್ನೋ ಮಾತನ್ನ ಹೇಳ್ತಾ ಎಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಜಗದ್ಗುರು ಪಂಚಾಚಾರ್ಯರು, ರಂಭಾಪುರಿ ಜಗದ್ಗುರುಗಳು, ಉಜ್ಜಯಿನಿ ಜಗದ್ಗುರುಗಳು, ಕೇದಾರ ಜಗದ್ಗುರುಗಳು, ಶ್ರೀಶೈಲ ಜಗದ್ಗುರುಗಳು, ಕಾಶಿ ಜಗದ್ಗುರುಗಳು ನಮಗೆಲ್ಲರಿಗೂ ಆಶೀರ್ವಾದ ಮಾಡ್ಲಿ. ಜೊತೆಗೆ ಇದೇ ನಿಟ್ಟಿನ ಕಾರ್ಯಕ್ರಮ ನೀವು ಹೀಗೆ ಮುಂದುವರಿಸಿ ಅನ್ನೋ ಮಾತನ್ನ ಹೇಳ್ತಾ ನಾನು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಗುರುಶಾಂತ್.